Hi friends, welcome back to my another video. ಇವತ್ತು ನಾ ಎಲ್ಲಿ ಬಂದೇನಪ್ಪ ಅಂತಂದ್ರೆ Sangolli Raayanna ನ ಶೌರ್ಯ ಭೂಮಿಗೆ ಬಂದೇನಿ. ಇದೊಂಥರ ಹೆಂಗೈತಂದ್ರ ಮ್ಯೂಸಿಯಂ ಸ್ಟ್ಯಾಚು ಐತಿ. ಬರ್ರಿ ಒಳಗೆ ಯಾವ ಥರ ಐತಿ ನೋಡ್ಕೊಂಬರ್ನು. ಇದು ನೋಡಿ, ಈಗ ನೀವು ನೋಡತ್ರಲ್ಲ, ಇದು Sangolli Raayanna ಅವ್ರ ಮನೆತನ. ಇದು ಅವ್ರ ಮನೆತನ ಪೈಲಾಯಿಂದ ಏನಾಗಿತ್ತು, ನಾಟಿ ವೈದ್ಯರಾಗಿದ್ರು ಇವ್ರು. ಈಗ ನೀವು ನೋಡತ್ತಿರಲ್ಲ, ಇದು Sangolli Raayanna ಅವ್ರ ತಂದೆ ಆದಂಥ ಭರ್ಮಪ್ಪ ಅವರು ಹುಲಿಯನ್ನು ಕೊಂದಾಗ ದೊರೆಯಾದ ಮಲ್ಲಸರ್ಜ ಅವರು ಭೂಮಿಯನ್ನು ಅವ್ರಿಗೆ ಬಹುಮಾನವಾಗಿ ಕೊಡುವಂಥ ದೃಶ್ಯ ಇದು. ಇವ್ರು Sangolli Raayanna ಅವ್ರ ತಂದೆ ಭರ್ಮಪ್ಪ ಅವರು. ಈಗ ನೀವು ನೋಡಾಕತ್ತಿರಲ್ಲ, ಈ Sangolli Raayanna ಬಾಲ್ಯದ ಜೀವನ ಇದು. ಭರಮಣ್ಣ ಮತ್ತು ಕೆಂಚಮ್ಮ ಅವರಿಗೆ ಹುಟ್ಟಿದಂಥ Sangolli Raayanna ಅವರಿಗೆ ಹೆಸರಿಡುವಂತ ಕಾರ್ಯಕ್ರಮ ಇದು. ಈಗ ನೀವು ನೋಡಕತ್ತಿಲ್ಲ, ಈ Sangolli Raayanna ಬಾಲ್ಯದ ಜೀವನದಲ್ಲಿ ತನ್ನ ಬಾಲ್ಯ ಗೆಳೆಯರೊಂದಿಗೆ ಆಟ ಆಡ್ತಿರ್ತಕ್ಕಂಥ ಸ್ಟ್ಯಾಚ್ಯೂಸ್ ಇವೆಲ್ಲ. ಇಲ್ಲಿ ನೋಡಿ, Sangolli Raayanna ತನ್ನ ಬಾಲ್ಯದಾಗ ಹೆಂಗ್ ಕುಸ್ತಿ ಆಡ್ತಿದ್ದ ಅನ್ನೋದು ಇಲ್ಲಿ ತೋರ್ಸ್ಯಾರ. ಈಗ ನೀವು ನೋಡಕತ್ತಲ್ಲ, ಇದು ನೋಡ್ರಿ, Sangolli Raayanna ತನ್ನ ತರುಣ ವಯಸ್ಸಿನಲ್ಲಿದ್ದಾಗ ಕುಸ್ತಿ ಆಡ್ಬೇಕಾದ್ರೆ ಕುಸ್ತಿಯೊಳಗೆ ಗೆದ್ದಿದಂತಹ ಸ್ಟ್ಯಾಚ್ಯೂ ಇದು. ಇವಾಗ ಅಲ್ಲಿ ನೆಕ್ಸ್ಟ್ ಒಳಗೆ ಹೋಗಿ ಬರ್ರಿ, ಅಲ್ಲಿ ಏನೈತಿ ನೋಡಿ. ನೀವು ನೋಡಕತ್ತಲ್ಲ, ಇದೇನಪ್ಪಾ ಅಂತಂದ್ರೆ Sangolli Raayanna ಕುಸ್ತಿಯೊಳಗೆ ಗೆದ್ದು ಬಂದಾಗ ರಾಣಿ ಚೆನ್ನಮ್ಮ Sangolli Raayanna ಗೆ ಕತ್ತಿನ ಉಡುಗೊರೆ ಕೊಡ್ತಿರುವಂತ ದೃಶ್ಯ ಇದು. ಅದೇ ತರ ಮುಂದೆ ನೋಡಿ ಬರ್ರಿ, ಮುಂದೆ ಅಂತದೇನೈತಿ ನೋಡ್ಕೊಂಬರೋ ಮತ್ತೇನೈತಿ ಸ್ಪೆಷಲ್. Rani Chennamma ಶಿವಲಿಂಗಪ್ಪನ್ನು ಒಂದು ಚಿಕ್ಕ ಮಗುವನ್ನು ದತ್ತಕ ತಗೊಂಡು ಅವ್ನ ಮಲ್ಲಸರ್ಜ ಅಂತ ಅಭಿಷೇಕ ಮಾಡ್ಬೇಕಾದ್ರೆ ಆಗಿನ ಕಾಲದ ಧಾರವಾಡದ ಜಿಲ್ಲಾಧಿಕಾರಿಯಾಗಿ ಥ್ಯಾಕರೆ ಇರ್ತಾನ. ಅವನು ಇದು ದತ್ತಕ ಮಕ್ಕಳಿಗೆ ಹಕ್ಕಿಲ್ಲ ಅಂತ ಅಂದಿದ್ದಕ್ಕಾಗಿ ಈ Sangolli Raayanna ವಿರೋಧವನ್ನು ವ್ಯಕ್ತಪಡಿಸಿರ್ತಕ್ಕಂಥ ಚಿತ್ರ ಇದು. ನಿಮಗೆ ಇಲ್ಲಿ ನಡು ಈ ತರ ಜಾಗ ಮಾಡಿಕೊಟ್ಟಿರ್ತಾರೋ, ಇಲ್ಲಿ ಬಂದ ಒನ್ ಡೇ ಪಿಕ್ನಿಕ್ ಸಂಬಂಧ ಇಲ್ಲಿ ಬಂದು ನೀವು ಪಿಕ್ನಿಕ್ ಮಾಡಿ ಹೋಗ್ಬೋದು. ಮೊದಲನೇ ಆಂಗ್ಲೋ Kittur ಯುದ್ಧ ಒಳಗ ಬ್ರಿಟಿಷರಿಗೆ ಮತ್ತು Kitturu Rani Chennamma ನಡುವೆ ನಡೆಸತಕ್ಕಂಥ ಯುದ್ಧೊಳಗ, ಈ ಯುದ್ಧೊಳಗ ಅಮಟೂರು ಬಾಳಪ್ಪನವರನ್ನ ವೀರ ಯೋಧ ಥ್ಯಾಕರೆಯನ್ನು ಕೊಂದಿರ್ತಾರೆ. ನೀವು ಅಕಸ್ಮಾತ್ ಏನ್ರ Kittur ಕಡೆದು ಬಂದ್ರ ಇದು ಶೌರ್ಯ ಭೂಮಿ ಐತ್ಲ, ಇದು ಒಟ್ಟ ಮಿಸ್ ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ಇಲ್ಲಿ ಇಷ್ಟು ರಿಯಲಿಸ್ಟಿಕ್ ಆಗಿ ಕೆತ್ತಾರಲ್ಲ, ನೀವು ಒಂದು ಇದು ಮಣ್ಣಿಂದ ಮೂರ್ತಿ ಅಂತ ಅನ್ಸಂಗಿಲ್ಲ, ಫುಲ್ ರಿಯಲ್ ಅನ್ಸುತ್ತೆ, ಪೂರ್ತಿ ರಿಯಲ್ ಆಗಿ ಮನುಷ್ಯನ ಯುದ್ಧ ಆಡತ್ತಾರ ಅನ್ಸುತ್ತೆ, ಅಷ್ಟು ರಿಯಲಿಸ್ಟಿಕ್ ಕೆತ್ತಾರ. ಇದೊಂದಂತಲ್ಲಿ ಎಷ್ಟು ಅದಾವಲ್ಲ ಪ್ರತಿಯೊಂದು ಅಷ್ಟು ರಿಯಲಿಸ್ಟಿಕ್ ಆಗಿ ಕೆತ್ತಾರ. ಇಲ್ಲಿ ಬಂದ್ರೆ ಒಟ್ಟು ಇದೊಂದು ಮಿಸ್ ಮಾಡ್ಕೋಕ್ ಹೋಗ್ಬೇಡ್ರಿ ಇದು. ಈಗ ನೀನು ಇದು ನೋಡತ್ತಿಲ್ಲ, ಫಸ್ಟ್ ಮೊದಲ Kittur ಮತ್ತು ಆಂಗ್ಲೋ ಯುದ್ಧೊಳಗೆ Kittur ಜಯ ಸಾಧಿಸತಿ. ಈ ಜಯ ಸಾಧಿಸಿದಾಗ ಈ ತರ ಉತ್ಸವ ನಡೀತಿ.
ಇದನ್ನ ಇಷ್ಟು ಚಂದ ಕೆತ್ತಿಟ್ಟಾರ, ಇಲ್ಲಿ ಮೂರ್ತಿ ಮಾಡಿಟ್ಟಾರ. ಈಗ ಇದೇನು ನೋಡತ್ತಿರಲ್ಲ, ಇದು ಎರಡನೇ Kittur ಮತ್ತು ಆಂಗ್ಲೋ ಕದನ ಇದು. ಈ ಕದನದ Kittur ಸೋಲ್ತೈತಿ ಇದು. ಈಗ ಇದೇನು ನೋಡತ್ತಿರಲ್ಲ, ಎರಡನೇ Kittur ಮತ್ತು ಆಂಗ್ಲೋ ಯುದ್ಧದೊಳಗೆ ಬ್ರಿಟಿಷರು Kitturu Rani Chennamma ನ ಸೆರೆ ಹಿಡಿಯೋದು ದೃಶ್ಯ ಇದು. ಇಲ್ಲಿ ನೋಡ್ರಿ, ಎರಡನೇ Kittur ಆಂಗ್ಲೋ ಯುದ್ಧದೊಳಗ ಸೆರೆ ಸಿಕ್ಕಂತ ಬಂದಿಗಳನ್ನ ಧಾರವಾಡದ ಕೇಂದ್ರ ಕಾರಾಗೃಹದೊಳಗೆ ಇಟ್ಟಿರ್ತಕ್ಕಂಥ ದೃಶ್ಯ ಇದು. ಇದು ನೋಡ್ರಿ, ಬ್ರಿಟಿಷರು ರಾಣಿ ಚೆನ್ನಮ್ಮನ ಬೈಲಹೊಂಗಲದಾಗ ಗೃಹ ಬಂಧನದಾಗ ಇಟ್ಟಾಗ Sangolli Raayanna ಒಬ್ಬ ಸನ್ಯಾಸಿ ವೇಷ ಧರ್ಕೊಂಡ ತಾಯಿ ರಾಣಿ ಚೆನ್ನಮ್ಮಗೆ ಭೇಟಿಯಾಗಿ ಬಂದಿರ್ತ. ಆ ದೃಶ್ಯ ಎಷ್ಟು ರಿಯಲಿಸ್ಟಿಕ್ ಕೆತ್ತಾರ ನೋಡ್ರಿ. Sangolli Raayanna ಮತ್ತು ಅವನ ಸಂಗಡಿಗರು ಎಲ್ಲರೂ ಸೇರಿ ಬ್ರಿಟಿಷರ ವಿರುದ್ಧ ಯಾವ ತರ ಯುದ್ಧ ಮಾಡಬೇಕು ಅಂತ, ಅಂದ್ರೆ ಗೇರ್ಲಾ ಯುದ್ಧದ ತರಬೇತಿ ಯಾವ ತರ ಪಡಿತಾರ, ಅಂದ್ರೆ ಕಾಡ್ನಾಗ ಇದ್ಕೊಂಡು ಯಾವ ತರ ಪಡಿತಾರ ಅನ್ನೋದು ಇಷ್ಟು ಪೂರ್ತಿ ರಿಯಲಿಸ್ಟಿಕ್ ಇಲ್ಲಿ ತೋರ್ಸ್ಯಾರ. ಇಲ್ಲಿ ಒಳಗ್ ಕರ್ಕೊಂಡು ಹೋಗ್ನು, ಅಲ್ಲಿ ಸ್ವಲ್ಪ ಕಾತಿರತ್ತಿ, ಆದಷ್ಟು ತೋರ್ಸಕ್ ಟೈಮ್ ಮಾಡೋದು ನೋಡ್ರಿ, ಅದು ಮಸ್ತ್ ಐತದ. ಇಲ್ಲಿ ನೋಡ್ರಿ, Sangolli Raayanna ಮತ್ತು ಅವನ ಸಂಗಡಿಗರು ಯಾವ ರೀತಿಯಾಗಿ ಗೇರ್ಲಾ ಯುದ್ಧ ತಂತ್ರವನ್ನು ಬ್ರಿಟಿಷರಿಗೆ ಗೊತ್ತಿಲ್ದಂಗ ಕಲಿತಿದ್ರು ಅನ್ನೋದಕ್ಕೆ ಇದನ್ನು ಸಾಕ್ಷಿಯಾಗಿ ಇಟ್ಟಾರ. ಇಲ್ಲಿ ನೋಡ್ಬೋದು, ಫುಲ್ ಒಂದ್ ಟೈಪ್ ಗುಹೆ ಒಳಗೆ ಇದ್ದಂಗೆ ಐತಿ. ಇಷ್ಟು ಮಸ್ತ್ ಕಟ್ಟ್ಯಾರ ಇದನ್ನ. ಹಳಿದೆಲ್ಲ ಹೊಸದ ಕಟ್ಟ್ಯಾರ, ಎಷ್ಟು ಮಸ್ತ್ ಕಟ್ಟ್ಯಾರ. ಇಲ್ಲಿ ನೋಡ್ರಿ, ಒಳಗೆ ತೋರಿಸ್ತ ನಿಮಗೆ. ಫುಲ್ ಗುಹೆ ಇದ್ದಂಗೆ ಐತಿ. ಇಲ್ಲಿ ನೋಡ್ರಿ ಯಾವ ಥರ ಐತಿ. ಇಲ್ಲಿ ಬಂದ್ರೆ ನೀವು ಆಕ್ಚುಲಿ ಖರೆ ಖರೆ ಗುಹೆ ಒಳಗೆ ಬಂದಂಗ ಫೀಲ್ ಆಕೈತಿ ನಿಮ್ಗೆ. ಅಷ್ಟು ರಿಯಲಿಸ್ಟಿಕ್ ಕಟ್ಟ್ಯಾರ. ಇದು ನೋಡಕ್ಕೆಲ್ಲ ಹಳಿ ಟೈಪ್ ಅನ್ಸುತ್ತೆ, ಬಟ್ ಆಕ್ಚುಲಿ ಹೊಸದೈತಿ ಇದೆಲ್ಲ. ಫುಲ್ ರಿಯಲಿಸ್ಟಿಕ್ ಗುಹೆ ಐತಿ ಇದು. ಇಲ್ಲಿ ನೋಡ್ರಿ, ಬ್ರಿಟಿಷರಿಗೆ ಗೊತ್ತಾಗದೇ ಇರುವ ಹಾಗೆ ಖಡ್ಗವನ್ನು ರೆಡಿ ಮಾಡ್ತಿರ್ತಕ್ಕಂಥ ದೃಶ್ಯ ಇದು. ಇಲ್ಲಿ ನೋಡ್ರಿ ಯಾವ ಥರ ಐತಿ ಗುಹೆ ಅನ್ನೋದು. ಇದು ಎಕ್ಸಿಟ್ ಪಾಯಿಂಟ್ ಇದೆ. ರಾಣಿ ಚೆನ್ನಮ್ಮ ಫೆಬ್ರವರಿ 2, 1829 ಲಿಂಗೈಕ್ಯ ಆಗಿರ್ತಾರ. ಅವರನ್ನು ನೋಡಾಕ್ ಬಂದಂತ Sangolli Raayanna ಮಾರು ವೇಷದಾಗ ಬಂದಿರ್ತಾನ.
ಇಲ್ಲಿ ನೋಡಕತ್ತಿರಲ್ಲ, ಇದು Sangolli Raayanna ಇನಾಮ್ ಕಾಯ್ದೆಯನ್ನು ವಿರೋಧ ಮಾಡ್ತಾನಲ್ಲ, ಅವಾಗ Sangolli Raayanna ವನ್ನು ಬಂಧನ ಮಾಡಿರ್ತಕ್ಕಂಥ ಚಿತ್ರಗಳು ಇವೆಲ್ಲ. ಇಲ್ಲಿ ನೋಡ್ರಿ, ಆಗಿನ ಕಾಲದ ಜನತೆ ಯಾವ ರೀತಿ ಬದುಕ್ತಿದ್ರು ಅನ್ನೋದು ಎಷ್ಟು ರಿಯಲಿಸ್ಟಿಕ್ ಆಗಿ ತೋರ್ಸ್ಯಾರಲ್ಲ, ನಿಮಗೆ ಕನ್ಫ್ಯೂಸ್ ಆಕೈತಿ ಇದು. ಅಂದ್ರೆ ಸ್ಟ್ಯಾಚುಸ್ ಅದಾವು, ರಿಯಲ್ ಆಗಿ ಮನುಷ್ಯರು ಅದಾರು ಅಂದ್ರೆ ನಿಮಗೆ ಕನ್ಫ್ಯೂಸ್ ಆಕೈತಿ. ರಿಯಲಿಸ್ಟಿಕ್ ಆಗಿ ಚಿತ್ರಗಳನ್ನು ಬಿಡಿಸಿಟ್ಟಾರ ಇಲ್ಲಿ ಮಣ್ಣಿನ ಮೂರ್ತಿಗಳಾಗಿ. ಇದು Sangolli Raayanna ತಾಯಿಯಾದಂಥ ಕೆಂಚಮ್ಮ ಇವರು ಕೂಡ ಇನಾಮ್ ಕಾಯ್ದೆಗೆ ವಿರೋಧ ವ್ಯಕ್ತಪಡಿಸಿದ್ದಕ್ಕಾಗಿ ಕುಲಕರ್ಣಿ ಬಾಳಪ್ಪ ಇದ್ದಾವ ಕೆಂಚಮ್ಮಳ ಬೆನ್ನಿನ ಮೇಲೆ ಸುಂಕದ ಕಲ್ಲನ್ನು ಇರಿಸುವ ಶಿಕ್ಷೆಯನ್ನು ಕೊಟ್ಟಿರ್ತಾನೆ. ಇದು ಇಲ್ಲಿ ನೋಡಿ, Sangolli Raayanna ಜೈಲಿನಿಂದ ತಪ್ಪಿಸಿಕೊಳ್ಳುತ್ತಿರ್ತಕ್ಕಂಥ ದೃಶ್ಯ ಇದು. ತನ್ನ ತಾಯಿ ಕೆಂಚಮ್ಮಗೆ ಕುಲಕರ್ಣಿ ಬಾಳಪ್ಪ ಕೊಟ್ಟಿರ್ತಕ್ಕಂಥ ಶಿಕ್ಷೆಯನ್ನು ವಿರೋಧಿಸಿದಾಗಿ Sangolli Raayanna ಕುಲಕರ್ಣಿ ಬಾಳಪ್ಪಗೆ ಹೊಡ್ಯಾಕ ಬಂದಿರ್ತಾನ. ಕುಲಕರ್ಣಿ ಬಾಳಪ್ಪನ ಮಡದಿ ಅಂಗಲಾಚಿ ಬೇಡ್ಕೊಳ್ತಿರ್ತದೆ. ಇಲ್ಲಿ ನೋಡಕತ್ತಿರಲ್ಲ, Sangolli Raayanna ದರೋಡೆಕೋರ ಭರಮಣ್ಣನ ರುಂಡವನ್ನು ಕತ್ತರಿಸಿರುವುದು, ಕತ್ತರಿಸಿ ತಂದ ರುಂಡವನ್ನು ಸುರಪುರದ ನಾಯಕರಿಗೆ ತೋರಿಸಿರ್ತಕ್ಕಂಥ ದೃಶ್ಯ ಇದು. ಇಲ್ಲಿ ನೋಡ್ರಿ, ಆಗಿನ ಕಾಲ ಯಾವ ತರ ಮಾರ್ಕೆಟ್ ಸಿಗ್ತದ.
ಈಗ ನೀವು ನೋಡಕತ್ತಿರಲ್ಲ, Sangolli Raayanna ಸ್ನಾನ ಮಾಡ್ಬೇಕಾದ್ರ ಅವನ ವಿಶ್ವಾಸ ದ್ರೋಹ ಮಾಡಿದಂತ ಒಬ್ಬ ಗೆಳೆಯ ಪಡದಮ್ಮನವರ್ನವ Sangolli Raayanna ನ ಖಡ್ಗ ತಗೊಂಡು ಓಡಿ ಹೋಗ್ತಾನ. Sangolli Raayanna ನಿಶಸ್ತ್ರನಾಗಿ ನಿಂತಾಗ ಎಲ್ಲಾ ಬ್ರಿಟಿಷ್ ಸೇನೆ ಅವನನ್ನ ಮುತ್ತಿಗೆ ಹಾಕಿ ಅವನನ್ನ ಬಂಧನ ಮಾಡ್ತೈತಿ. ಈಗ ಇಲ್ಲಿ ನೋಡಕತ್ತಿರಲ್ಲ, ಬ್ರಿಟಿಷರು Sangolli Raayanna ಮತ್ತು ಅವನ ಉಳಿದ 12 ಜನ ಸಂಗಡಿಗರನ್ನು ಬಂಧನ ಮಾಡಿ ಇಟ್ಟಿರ್ತಕ್ಕಂಥದ್ದು. ಈ 13 ಜನ ಒಳಗ 7 ಜನ ಗಲ್ಲು ಶಿಕ್ಷೆ ಆಗೈತಿ, 6 ಜನರಿಗೆ ಜೀವಾವಧಿ ಶಿಕ್ಷೆ ಆಗೈತಿ. ಅವ್ರ ಹೆಸರು ಏನೈತಿ ಅನ್ನೋದು ನಿಮ್ಗೆ ತೋರಿಸ್ತೀನಿ ಬರ್ರಿ. ಈಗ ಇರ ನೋಡ್ರಿ, 7 ಜನ ಗಲ್ಲು ಶಿಕ್ಷೆ ಆಗಿರ್ತಾರ, 6 ಜನ ಜೀವಾವಧಿ ಶಿಕ್ಷೆ ಗುರಿ ಆಗಿರ್ತಾರ. ಇದು ರಾಯಣ್ಣನ ಕೊನೆ ವಿಚಾರಣೆ ಇದೆ. ಇದಾದ ನಂತರ Sangolli Raayanna ಗಲ್ಲಿ ಹಾಕ್ತಾರ. Sangolli Raayanna ಸಹಚರರು. ಇಲ್ಲಿ ನೀವು ಈಗ ನೋಡಕತ್ತಿರಲ್ಲ, ಇದು ನೋಡ್ರಿ, Sangolli Raayanna ಮತ್ತು ಅವನ 6 ಜನ ಸಂಗಡಿಗರನ್ನು Nandagada ಕಡೆ ಗಲ್ಲಿ ಹಾಕ್ತಿರ್ತಕ್ಕಂಥ ದೃಶ್ಯ ಇದು. ಈಗ ನೀವು ನೋಡಕತ್ತಿರಲ್ಲ, Sangolli Raayanna ಸಮಾಧಿ ಮೇಲೆ ಬಿಚ್ಚುಗತ್ತಿ ಚನ್ನಬಸಪ್ಪ ಅಂತಕ್ಕಂಥ Sangolli Raayanna ಗೆಳೆಯ ಆಲದ ಮರ ನೆಡ್ತಿರ್ತಕ್ಕಂಥದ್ದು. ನೀವು ಆಲ್ರೆಡಿ ನೋಡಿರ್ಬೋದು ವಿಡಿಯೋ ಒಳಗ ಆಲದ ಮರ. ಈ ಆಲದ ಮರಕ್ಕೆ ಸರಿಸುಮಾರು 195ರಿಂದ 196 ವರ್ಷ ವಯಸ್ಸೈತಿ. ಈಗ Kittur ಕಡೆ ಬಂದ್ರೆ ಯಾವ್ದ ಕಾರಣಕ್ಕೂ ಇದೊಂದು ಜಾಗ ಒಟ್ಟ ಮಿಸ್ ಮಾಡ್ಬೇಡ್ರಿ. ಇಲ್ಲಿ ಒಳಗೆ ನಿಮ್ಗೆ ಎಲ್ಲಾ ತರ ಅನುಕೂಲ ಮಾಡಿ ಕೊಟ್ಟಾರ. ಇಲ್ಲಿ ಶೌಚಾಲಯ ಐತಿ, ಹೋಟೆಲ್ ಐತಿ, ಬೇಕಂದ್ರೆ ಇಲ್ಲಿ ನೋಡೋಣ ಸ್ವಲ್ಪ ಜಾಗ ಮಾಡಿ ಇಟ್ಟಾರ. ನೀವು ಇಲ್ಲಿ ಬಂದ್ ಒನ್ ಡೇ ಪಿಕ್ನಿಕ್ ಸಂಬಂಧ ಬರ್ಬೋದು ಫ್ಯಾಮಿಲಿ ಕರ್ಕೊಂಡು.